ಭೂ ಸ್ವಾಧೀನ ಕಾಯ್ದೆ ಅನ್ವಯ RR ಮತ್ತು RR ಸೌಲಭ್ಯ ಒದಗಿಸಬೇಕು. ಸಣ್ಣ ಹಾಗೂ ಬೃಹತ್ ಪ್ರಮಾಣದ ಗುತ್ತಿಗೆಗಳಲ್ಲಿ ಸ್ಥಳೀಯರಿಗೆ ಆದ್ಯತೆ. ಇಲ್ಲಿ ಕೆಲಸ ಏನ ಇದು ಬರ್ತಾವಲ್ಲ ಸಣ್ಣ ಪುಟ್ಟ ಗುತ್ತಿಗೆಗಳ, ಅವರೆಲ್ಲ ಎಲ್ಲಿಯವ್ರು ಬಂದ್ ಮಾಡ್ತಾರ? ಎಲ್ಲ ಬೇರೆ ಕಡೆಯವ್ರು ಬಂದ್ ಮಾಡ್ತಾರ. ಅಲ್ಲಿನ ಬಾಧಿತ ಗ್ರಾಮಗಳಲ್ಲಿ ಪೂರ್ಣ ಪ್ರಮಾಣದ ಮೂಲಭೂತ ಸೌಕರ್ಯ ಒದಗಿಸಬೇಕು. ಫಸ್ಟ್ ಬಂದಾಗ ಏನ್ ನಾವು ಒಂದ್ ನಾಲ್ಕೈದು ಬಸ್ ಸ್ಟ್ಯಾಂಡ್ ಕಟ್ಟಿಸ್ ಮಾಡಿದ್ರು. ಅದಂದ್ರೆ ಏನ್ ಮಾಡ್ಯಾರ? ಅವೆಲ್ಲ ಬಿಟ್ಟು ಹೊಂಟವ. ಅವಕ್ಕೂ ವರ್ಷ ವರ್ಷ ಡೆವಲಪ್ ಮಾಡ್ಬೇಕು ಇವರು. ತಿಳಿದಿಲ್ಲ? ಉತ್ಪಾದಿಸಿದ ವಿದ್ಯುತ್ನಲ್ಲಿ ರಾಜ್ಯ ಭಾಗ 50% ಇತ್ತು. ಸ್ಥಳೀಯ ಬಾಧಿತ ಗ್ರಾಮಗಳಿಗೆ ಹಾಗೂ ತಾಲೂಕಿನ 24 ತಾಸು ನಿರಂತರ ಮೂರ್ ಫೇಸ್ 3 ಫೇಸ್ ಕರೆಂಟ್ ಕೊಡ್ಬೇಕು ಇವರು. ಇವ್ರು ಏನ್ ಮಾಡ್ತಾರ? ಎಲ್ಲ ಆ ಕಡೆ ಮಾಡ್ಕೊಂಡ್ ಬಿಡ್ತಾರ. ಇಲ್ಲಿ ಅವ್ರಿಗೆ ಏನೂ ಇಲ್ಲ. NTPC ಕಂಪನಿಯ ಲಾಭಾಂಶದಲ್ಲಿ ಸಂತ್ರಸ್ತ ರೈತರಿಗೆ ಅಂದ್ರೆ ಏನ್ ಭೂಮಿ ಕೊಟ್ಟಾರಲ್ಲ ಅವ್ರಿಗೆ ಇವ್ರ ಏನ್ ಲಾಭ ತೋತಾರಲ್ಲ, ಕೆಲವೊಂದಿಷ್ಟು ಪರ್ಸೆಂಟೇಜ್ ರೈತರಿಗೆ ಲಾಭ ಕೊಡ್ಬೇಕ. ಅಲ್ಲಿ ಪ್ರಾರಂಭದಲ್ಲಿ ನೀಡಿದ ಭರವಸೆಗಳನ್ನ ಪೂರ್ಣಗೊಳಿಸ್ಬೇಕು. ಪ್ರಾರಂಭವಾಗಿ ಇವ್ರೇನ್ ಕೊಟ್ಟಾರಲ್ಲ ಅದನ್ನ ಪೂರ್ಣಗೊಳಿಸ್ಬೇಕು. ಮುಖ್ಯ ಗುತ್ತಿಗೆಗಳಲ್ಲಿ ಅಂದ್ರೆ ದೊಡ್ಡ ದೊಡ್ಡ ಕೆಲಸ ಮಾಡ್ತಾರಲ್ಲ, ಅದು ನಮ್ಮ ಕನ್ನಡಿಗರೇ ಕೊಡಬೇಕು. ಸಂಬಂಧಿಸಿದ ಇಷ್ಟೊತ್ತವರೆಗೆ ತಾವು ಹೇಳಿದಂತದ್ದು.